ಹಲೋ ಹಾಯ್ ಫ್ರೆಂಡ್, ವಾಣಿ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಆರಾಮಿದ್ದೀರಾ ಅನ್ಕೊತೀನಿ. ನಾನು ಸಿಂಪಲ್ಲಾಗಿ ಒಂದು tomato rice ಮಾಡಿದ್ದೀನಿ. ಮಕ್ಕಳಿಗೆ ಏನಪ್ಪ ಡಬ್ಬಿ ಕಟ್ಟೋದು ಅಂತ ಯೋಚನೆ ಮಾಡುವಾಗ ಇದು ಸಿಂಪಲಾಗಿ ಮನೆಯಲ್ಲಿ ಏನು ಐಟಮ್ ಇರುತ್ತೆ ಸಿಂಪಲಾಗಿ tomato rice ಮಾಡಿದ್ದೀನಿ. ನೋಡಿ ಫ್ರೆಂಡ್, ಮಾಡ್ಕೊಳ್ಳಿ. ಭಾಳ ಜಾಸ್ತಿ ಐಟಮ್ಮು ಬೇಡ ಇದಕ್ಕೇನು, ಕಡಿಮೆ ಐಟಮ್ನಲ್ಲೇ tomato rice, ಬಟ್ ಟೇಸ್ಟ್ ಮಾತ್ರ ಸೂಪರಾಗಿತ್ತು. ಟೇಸ್ಟ್ ಸೂಪರ್ ಟೇಸ್ಟ್ ಮಾಡ್ಕೊಂಡು ತಿನ್ನಿ. ನೋಡಿ, ಇದಕ್ಕೆ ಎರಡು ಟೊಮೆಟೊನ ತೊಗೊಂಡಿದ್ದೀನಿ. ಯಾಕೆ tomato rice ಅಂದರೆ ಟೊಮೆಟೊನೇ ಜಾಸ್ತಿ ಬೇಕಲ್ಲ, ಅದಕ್ಕೆ ಕೊತ್ತಂಬರಿ, ಕರಿಬೇವು ಮತ್ತು ಒಂದು ಉಳ್ಳಾಗಡ್ಡಿನ ಉದ್ದುದ್ದಾಗಿ ಹೆಚ್ಚಿಟ್ಕೊಂಡಿನಿ ನಾನು. ಅದಕ್ಕೆ ಮೊದಲು ಬುಟ್ಟಿ ಇಡಬೇಕು, ಒಂದು ಎಣ್ಣೆ ಕಾಯಕ್ಕೆ ಹಾಕಬೇಕು. ಎಣ್ಣೆ ಸ್ವಲ್ಪ ಇದಕ್ಕೆ ಜಾಸ್ತಿ ಹಾಕಬೇಕಾಗ್ತದೆ, ಯಾಕಂದರೆ ಸ್ವಲ್ಪ tomato rice ಆದರೆ ಟೇಸ್ಟ್ ಆಗಬೇಕಲ್ಲ, ಸ್ವಲ್ಪ ಇದಕ್ಕೆ ಎಣ್ಣೆ ಜಾಸ್ತಿ ಹಿಡಿತದೆ. ನಾನು ಒಂದು ಮೂರಿಂದ ನಾಲ್ಕು ಜನಕ್ಕೆ ಮಾಡ್ಕೊಂಡಿದ್ದೀನಿ. ಭಾಳ ಅಂದ್ರೆ ಭಾಳ ಟೇಸ್ಟಾಗಿತ್ತು. ಡಬ್ಬಿ ಕಟ್ಟೋಕ್ಕೂ ಹುಡುಗರಿಗೂ ಇಂಟ್ರೆಸ್ಟ್ ಬರುತ್ತೆ, ಕಲರು ಆಗುತ್ತೆ, ಟೇಸ್ಟ್ ಆಗುತ್ತೆ. ಅದಕ್ಕೆ ಕಟ್ಟಿದ್ದೀನಿ ನೋಡಿ, ನೀವು ಮಾಡಿ. ಸಾಸಿವೆ ಹಾಕಿದ್ದೀನಿ ಈಗ. ಸಾಸಿವೆ ಜೀರಿಗೆ ಹಾಕ್ಕೊಂಡು ಮತ್ತು ಸ್ವಲ್ಪ ಉದ್ದಿನಬೇಳೆ. ಸಾಸಿವೆ ಜೀರಿಗೆ ಚಟಪಟ ಅಂದ ತಕ್ಷಣ ಉದ್ದಿನಬೇಳೆ, ಆಮೇಲೆ ಕೆಂಪಾದ ತಕ್ಷಣ ಉದ್ದಿನಬೇಳೆ ಕೆಂಪಾದ ತಕ್ಷಣ ಇದಕ್ಕೆ ಉದ್ದಾಗಿ ಹೆಚ್ಚಿರೋ ಒಂದು ಉಳ್ಳಾಗಡ್ಡಿನ ಹಾಕಿ ಎಣ್ಣೆಯೊಳಗೆ ತಾಳಿಸ್ಕೋಬೇಕು. ಈ ಸ್ವಲ್ಪ ಉಳ್ಳಾಗಡ್ಡಿ ಕೆಂದು ಬಣ್ಣದ ಆಗೋ ತನಕನೂ ಎಣ್ಣೆಯೊಳಗೆ ಬಿಡಿ, ಆಮೇಲೆ ಟೊಮೆಟೊ ಹಾಕೋದು ನೋಡಿ. ಬೆಳಗ್ಗೆ ಟಿಫನಿಗೆ ಭಾರಿ ಟೇಸ್ಟ್ ಆಗುತ್ತೆ, ಮಧ್ಯಾಹ್ನ ಊಟಕ್ಕೂ ಮಾಡ್ಕೊಬೋದು. ಟಿಫನಿಗೆ ಬೇಗ ಡಬ್ಬಿ ಕಟ್ಟೋಕಾಯಿತು, ಎಲ್ಲರೇ ಹೋಗಬೇಕಂದ್ರೆ ಇದನ್ನ ಈಸಿಯಾಗಿ ಮಾಡ್ಕೊಂಡು ಹೋಗೋಕ್ಕೂ ಈಸಿ ಅದೇ ನೋಡಿ. ಸ್ವಲ್ಪ ಇದನ್ನು ಉಳ್ಳಾಗಡ್ಡಿ ಉದ್ದುದ್ದೇ ಹೆಚ್ಕೊಂಡ್ರೆ ಟೇಸ್ಟ್ ಆಗುತ್ತೆ ಇದು. ಉದ್ದುದ್ದಾಗಿ ಹೆಚ್ಚಿರಿ, ಸಣ್ಣಾಗಿ ಹೆಚ್ಚಬಾರ್ದು ಇದು, ಉದ್ದಾಗಿ ಹೆಚ್ಚಿದ್ರೆ ಟೇಸ್ಟ್. ಆಮೇಲೆ ಟೊಮೆಟೊನ ಹಾಕಬೇಕೀಗ. ನಾನು ಎರಡು ದೊಡ್ಡ ಎರಡು ಟೊಮೆಟೊನ ತೊಗೊಂಡಿದ್ದೀನಿ. ಅದಕ್ಕೆ tomato rice ಸ್ವಲ್ಪ ಟೊಮೆಟೊ ಜಾಸ್ತಿ ಬೇಕಂತ ನಾನು ಎರಡು ಟೊಮೆಟೊನ ತೊಗೊಂಡಿದ್ದೀನಿ. ಈಗ ಈ ಟೊಮೆಟೊ ಹಣ್ಣನ್ನು ಸ್ವಲ್ಪ ಎಣ್ಣೆ ಒಳಗೆ ತಾಳ್ಸ್ಕೊಂಡ್ರೆ ಆಮೇಲೆ ಅದು ಟೊಮೆಟೊನ ರಸ ಬಿಡ್ತದೆ. ಅದು ಸ್ವಲ್ಪ ಎಲ್ಲ ಎಣ್ಣೆ ಒಳಗೆ ತಾಳ್ಸ್ಕೊಂಡ್ಮೇಲೆ ಅದಕ್ಕೊಂದು ಸ್ವಲ್ಪ ಸಣ್ಣಗೆ ಹೆಚ್ಚಿಟ್ಟಿರೋ ಕರಿಬೇವು ಹಾಕ್ಕೋಬೇಕು. ಸಣ್ಣಗೆ ಹೆಚ್ಚಿಟ್ಟಿರೋ ಕರಿಬೇವು ಹಾಕಿ ಅದಕ್ಕೆಲ್ಲ ತಾಳ್ಸ್ಕೊಂಡು ಆಮೇಲೆ ಅದನ್ನು ಇಷ್ಟು ನೋಡಿ ಫುಲ್ ರೈ ಎಣ್ಣೆ ಆಗ್ತಿದೆ. ಈಗ ಅದಕ್ಕೆ ಒಂದು ಚಿಟಕಿ ಅರಿಶಿನ ಪುಡಿ ಹಾಕಿ, ಅರಿಶಿನ ಪುಡಿ ಸ್ವಲ್ಪ ಅರಿಶಿನ ಪುಡಿ, ಆಮೇಲೆ ಎರಡು ಚಮಚ ಖಾರದ ಪುಡಿ ಹಾಕ್ಕೊಂಡಿದ್ದೆ ನಾನು. ನಿಮ್ಗೆ ಎಷ್ಟು ಖಾರ ಬೇಕಲ್ಲ, ನಾನು ಎರಡು ಚಮಚ ಹಾಕ್ಕೊಂಡಿದ್ದೀನಿ ಅಷ್ಟೇ. ನಿಮ್ಗೆ ಎಷ್ಟು ಬೇಕಷ್ಟು ಹಾಕ್ಕೊಳ್ಳಿ. ಆಮೇಲೆ ಗರಂ ಮಸಾಲ ಪೌಡ್ರು ಅದು ಎರಡು ಸ್ಪೂನ್ ಹಾಕ್ಕೊಂಡಿದ್ದೀನಿ ಗರಂ ಮಸಾಲಾನು. ಆ ಸ್ಪೂನ್ ಸ್ಮಾಲ್ ಇದೆ, ಸಣ್ಣದಿದೆ, ಅದಕ್ಕೆ ನಾನು ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೀನಿ. ನಿಮ್ಗೆ ಎಷ್ಟು ಬೇಕಲ್ಲ ನೋಡ್ಕೊಂಡು ಹಾಕ್ಕೊಳ್ರಿ. ಇದು ಟೊಮೆಟೊ ರೈಸ್ ಇದ್ದಿದ್ದು, ಟೊಮೆಟೊ ರೈಸಿದ್ದೇ ಮಸಾಲ ಅಂತ ಸಿಗ್ತಿದೆ ಅಂಗಡಿ ಒಳಗೆ, ಅದನ್ನು ತೊಗೊಂಡು ಬಂದಿದ್ದೀನಿ ನಾನು. ಅದು ಹಾಕಿ ಟೇಸ್ಟ್ ಮಾತ್ರ ಭಾಳ ಚಲೋ ಆಗ್ತದೆ, ಎಲ್ಲರೂ ಮಾಡಿಕೊಡ್ರಿ. ನಿಮಗೆ ಡೈಲಿ ಒಂದೊಂದು ಏನು ಕಟ್ಟಬೇಕಪ್ಪ ಡಬ್ಬಿ, ನನಗೂ ಅದೇ ಟೆನ್ಷನ್ ಡೈಲಿ ಏನು ಕಟ್ಟಬೇಕಂತ. ಯಾಕೆ ಈ ಥರ ಒಂದು ದಿವಸ ಚಿತ್ರಾನ್ನ, ಒಂದು ದಿವಸ ಟೊಮೆಟೊ ರೈಸು, ಒಂದು ದಿವಸ ಪುಳಿಯೋಗರೆ ಆ ಥರ ಮಾಡಿ ಕಟ್ಟೋದು. ರುಚಿಗೆ ತಕ್ಕಷ್ಟು ಉಪ್ಪು ನೋಡಿ ಇಷ್ಟೆಲ್ಲ ಹಾಕಿ ಈಗ ಎಣ್ಣೆ ಒಳಗೆ ಸ್ವಲ್ಪ ಎಣ್ಣೆ ಎಲ್ಲ ಹಾಕಿದ ತಕ್ಷಣ ಈಗ ನಾವೇನು ಮೊದಲೇಕೆ ಒಂದು ಅನ್ನ ಮಾಡಿಟ್ಕೊಂಡಿದ್ದೆ ನಾನು, ಒಂದು ದೀಡ್ ವಾಟ್ಕ ಅಂದರೆ ಒಂದೂವರೆ ಗ್ಲಾ ವಾಟ್ಕ ಅನ್ನ ಮಾಡಿಟ್ಟಿದ್ದೆ. ಒಂದು ಗ್ಲಾಸ್ ಅಕ್ಕಿಗೆ ಎರಡು ವಾಟ್ಕ ನೀರು ಹಾಕಿರ್ತೀನಿ ನಾನು. ನೋಡಿ ಈ ಥರ ಕಲರ್ ಬರುತ್ತೆ. ಈಗ ನಾವು ಅದನ್ನು ಅನ್ನ ಹಾಕಿ ಕಲಿಸ್ಬೇಕೀಗ. ಅದನ್ನೆಲ್ಲ ಫುಲ್ ಅನ್ನ ಹಾಕಿ ಕಲಸಿ ಮಿಕ್ಸ್ ಮಾಡಬೇಕು. ಮಸಾಲ ಮತ್ತು ಅನ್ನ ಎರಡು ಮಿಕ್ಸ್ ಮಾಡ್ಕೋಬೇಕು. ಹೆಂಗೆ ಅನ್ನಿಸ್ತಾ ಇದೆ ವಿಡಿಯೋ ಫ್ರೆಂಡ್ಸ್? ಫಸ್ಟ್ ಟೈಮ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಆಗಿ ನೋಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಆಗಿ ಪೂರ್ತಿ ವಿಡಿಯೋ ನೋಡಿ. ನೋಡಿ ಈ ಥರ ಎಲ್ಲ ಮಿಕ್ಸ್ ಮಾಡ್ಕೊಂಡ್ವಿ. ಈಗ ಟೊಮೆಟೊ ರೈಸ್ ರೆಡಿ. ಇದನ್ನು ಸರ್ವ್ ಮಾಡಿ ಇದ್ರ ಮೇಲೆ ಸ್ವಲ್ಪ ಸಣ್ಣಗೆ ಹೆಚ್ಚಿರೋ ಇರೋ ಕೊತ್ತಂಬರಿ ಉದುರಿಸ್ಬಿಟ್ರೆ ಟೊಮೆಟೊ ರೈಸ್ ರೆಡಿ ನೋಡಿ ಫ್ರೆಂಡ್ಸ್. ತುಂಬ ಅಂದರೆ ತುಂಬ ಟೇಸ್ಟಾಗಿರುತ್ತೆ. ಸಿಂಪಲ್ಲಾಗಿ ಮಾಡಿರೋ ಟೊಮೆಟೊ ರೈಸ್ ನೀವು ಮಾಡ್ಕೊಂಡು ತಿಂದು ಹೇಳಿ ಯಾವ ಥರ ಆಗಿದೆ ಅಂತ. ಓಕೆ ಫ್ರೆಂಡ್ಸ್, ನನ್ನ ವಿಡಿಯೋ ಪೂರ್ತಿ ನೋಡಿದವರಿಗೆಲ್ಲ ಧನ್ಯವಾದಗಳು. Thank you for watching my video friends. Bye bye. ಮತ್ತೆ ಸಿಗೋಣ ಮುಂದಿನ ವಿಡಿಯೋ.